ಹೇಳಿಕೆ ಪ್ರತಿ ಹೇಳಿಕೆಗಳಿಂದಲೇ ಇಡೀ ದೇಶವನ್ನೇ ತನ್ನತ್ತ ತಿರುಗುವಂತೆ ಮಾಡಿದೆ ಮಂಡ್ಯ ಚುನಾವಣಾ ರಣಕಣ. ಹಾಗೆ ನಿನ್ನೆ ಸುಮಲತಾ ಅವರು ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಬಹಳ ಕಟುವಾಗಿ ಟೀಕೆ ಮಾಡೋದ್ರೊಂದಿಗೆ ತಾನು ಈ ಬಾರಿ ನೀವು ಮಾಡುವಂತಹ ಟೀಕೆಗೆ ಯಾವ ರೀತಿಯಾಗಿಯೂ ಕೂಡ ಪ್ರತ್ಯುತ್ತರ ಕೊಡೋದಕ್ಕೆ ಸಿದ್ಧ ಅನ್ನುವಂಥದ್ದನ್ನ ಸೂಚನೆ ಕೊಟ್ಟಿದ್ದಾರೆ. ಹಾಗೆ ಇಬ್ಬರ ನಡುವಿನ ಟಾಕ್ ವಾರ್ ಬಹುಶಃ ಇವತ್ತು ಕೂಡ ಮುಂದುವರಿಯುತ್ತೆ. ಯಾಕಂತಂದ್ರೆ ಇವತ್ತು ಕೂಡ ಮಂಡ್ಯದಲ್ಲಿ ಚುನಾವಣಾ ಪ್ರಚಾರದ ರಣಕಣ ಬಹಳ ಜೋರಾಗಿರುತ್ತೆ.
ತಾವುಗಳು ಇವತ್ತು ದುಡಿಯುವ ಎತ್ತುಗಳನ್ನು ಉಳಿಸಬೇಕು. ಬೆಳೆ ನೀವು ಮೇವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಇದು. ಯಾಕೆಂದ್ರೆ ಇವತ್ತು ಹಲವಾರು ಎತ್ತುಗಳು ಬರ್ತೀವಿ ಅಂತಾರೆ. ಆ ಎತ್ತುಗಳು ಬರ್ತಕ್ಕಂಥದ್ದು ಹೊಲ ಉಳಕ್ ಬರಲ್ಲ. ನೀವು ಬೆಳೆದಂಥ ಬೆಳೆನ ಕದ್ದು ತಿಂದ್ಬಿಟ್ಟು ಹೋಗಕ್ ಬರ್ತವೆ. ಅಂತ ಎತ್ತುಗಳನ್ನು ನೀವು ನಂಬಬೇಡಿ.
ಕಳ್ಳೆತ್ತುಗಳು ಅಂತ ಅವ್ರು ಹೇಳ್ತಾರೆ. ಇದರಲ್ಲಿ ಯಾರು ಕಳ್ಳೆತ್ತುಗಳು ಅಂತ ನೀವ್ ಹೇಳಿ. ಯಾರು ಕಳ್ಳೆತ್ತುಗಳು? ಯಾರು ಕಳ್ಳೆತ್ತುಗಳು ನೀವೇ ಹೇಳಿ.
ರಣಕಣದಲ್ಲಿ ಸಿಎಂ ಏಟು, ಸುಮಲತಾ ತಿರುಗೇಟು. ಸಕ್ಕರೆ ನಾಡಲ್ಲಿ ತಾರಕಕ್ಕೇರಿದ ಜೋಡೆತ್ತುಗಳ ಕದನ. ಮಂಡ್ಯ ರಣಕಣದಲ್ಲೀಗ ಜೋಡೆತ್ತುಗಳು ದೊಡ್ಡ ಸಂಚಲನ ಸೃಷ್ಟಿಸಿವೆ. CM Kumaraswamy ಹಾಗೂ Sumalatha Ambareesh ಮಧ್ಯೆ ಮಾತಿನ ಯುದ್ಧವೇ ಶುರುವಾಗಿದೆ. ಸುಮಲತಾ ಬೆನ್ನಿಗೆ ನಿಂತ ನಟರ ವಿರುದ್ಧ ಸಿಎಂ ವಾರ್ ಶುರು ಮಾಡಿದ್ರೆ ಸುಮಲತಾ ಏಕಾಂಗಿಯಾಗಿಯೇ ತಿರುಗೇಟು ನೀಡುತ್ತಿದ್ದಾರೆ. ತಿರುಗೇಟು ನಂಬರ್ ಒನ್, ಕಳ್ಳ ಎತ್ತುಗಳು ಯಾರೆಂದು ನೀವೇ ಹೇಳಿ. ಎಸ್, CM Kumaraswamy ಅಂತೂ ಕಳ್ಳೆತ್ತುಗಳು ಎಂತಲೇ ಸುಮಲತಾ ಬೆನ್ನಿಗೆ ನಿಂತಿರೋ ಸ್ಟಾರ್ ನಟರನ್ನ ಟಾರ್ಗೆಟ್ ಮಾಡಿ ತಿರುಗೇಟು ಕೊಡ್ತಿದ್ದಾರೆ. ಈ ಮಾತಿಗೆ ಸುಮಲತಾ ಏನು ಸುಮ್ಮನೆ ಕುಳಿತಿಲ್ಲ. ಪ್ರತಿ ಹೇಳಿಕೆ ಪ್ರತಿ ಟಾಂಗ್ಗೆ ಟಾಂಗ್ ಕೊಡುತ್ತಲೇ ಸಿಎಂ ವಿರುದ್ಧ ಸಮರ ಸಾರ್ತಿದ್ದಾರೆ.
ಇವತ್ತು ನಿಮ್ಮಗಳ ಆಶೀರ್ವಾದದಿಂದ ಸುರೇಶ್ ಅವರು ಸ್ವಲ್ಪ ಹೆಚ್ಚಿನ ಕೆಲಸವನ್ನು ಮಾಡ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥವ್ರು ನೋಡ್ತಾ ಇದ್ದೇನೆ ನಾನು. ಈ ಒಂದು ವಿಧಾನ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗಳಾಗಬೇಕು ಅಂತ ಹೇಳಿ ಹಲವಾರು ರೀತಿಯ ಯೋಜನೆಗಳಿಗೆ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ಅವರ ಮನೋಭಾವಗಳನ್ನು ನಾನು ಗಮನಿಸಿದ್ದೇನೆ. ತಾವುಗಳು ಇವತ್ತು ದುಡಿಯುವ ಎತ್ತುಗಳನ್ನು ಉಳಿಸಬೇಕು. ಬೆಳೆ ನೀವು ಮೇವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಇದು. ಯಾಕೆಂದ್ರೆ ಇವತ್ತು ಹಲವಾರು ಎತ್ತುಗಳು ಬರ್ತೀವಿ ಅಂತಾರೆ. ಆ ಎತ್ತುಗಳು ಬರ್ತಕ್ಕಂಥದ್ದು ಹೊಲ ಉಳಕ್ ಬರಲ್ಲ. ನೀವು ಬೆಳೆದಂಥ ಬೆಳೆನ ಕದ್ದು ತಿಂದ್ಬಿಟ್ಟು ಹೋಗಕ್ ಬರ್ತವೆ. ಅಂತ ಎತ್ತುಗಳನ್ನು ನೀವು ನಂಬಬೇಡಿ.
ಕಳ್ಳೆತ್ತುಗಳು ಅಂತ ಅವ್ರು ಹೇಳ್ತಾರೆ. ಇದರಲ್ಲಿ ಯಾರು ಕಳ್ಳೆತ್ತುಗಳು ಅಂತ ನೀವ್ ಹೇಳಿ. ಯಾರು ಕಳ್ಳೆತ್ತುಗಳು? ಯಾರು ಕಳ್ಳೆತ್ತುಗಳು ನೀವೇ ಹೇಳಿ. ಹಾ, ಒಂದೇ ಒಂದೇ ಮಾತು ಹೇಳ್ತೀನಿ, ಅವ್ರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಯಾರನ್ ಬೇಕಾದ್ರೂ ಟೀಕಿಸ್ಲಿ, ಇದು ಭಯದಿಂದ ಹೇಳ್ತಾರೆ ವಿನಃ ಇನ್ನೇನು ಇಲ್ಲ. ಅದ್ರಲ್ಲಿ ನಮಗೇನು ನಷ್ಟ ಇಲ್ಲ, ಯಾರ ಹೆಸರಿಗೂ ಧಕ್ಕೆ ಬರಲ್ಲ. ಇವರಿಂದ ದರ್ಶನ್ ಅಲ್ಲ, ಇವರಿಂದ ಯಶ್ ಅಲ್ಲ, ಇವರಿಂದ ಅಂಬರೀಷ್ ಅವರು ಅಲ್ವೇ ಅಲ್ಲ. ಅಂಬರೀಷ್ ಅವರು ನಿಮ್ಮಿಂದ, ನಿಮ್ಮ ಪ್ರೀತಿಯಿಂದ ನಾವು.
ತಿರುಗೇಟು ನಂಬರ್ ಟೂ, ಸೋಲುವ ಭಯದಿಂದ ಹಿಂಬಾಗಿಲ ರಾಜಕಾರಣ. ಇನ್ನು Sumalatha Ambareesh ಸೋಲಿಸಲು ಜೆಡಿಎಸ್ ಭಾರಿ ಕಸರತ್ತು ನಡೆಸಿದೆ. ಇದರ ಮಧ್ಯೆ ಸುಮಲತಾ ಎಂಬ ಹೆಸರಿನ ಮೂವರು ನಾಮಪತ್ರ ಸಲ್ಲಿಸಿದ್ದಾರೆ. ಮತದಾರರಲ್ಲಿ ಗೊಂದಲ ಸೃಷ್ಟಿಸುವ ಸಲುವಾಗಿ ಈ ಪ್ಲಾನ್ ಮಾಡಲಾಗಿದೆ ಎನ್ನಲಾಗ್ತಿದೆ. ಇದಕ್ಕೆ ಟಾಂಗ್ ಕೊಟ್ಟಿರೋ ಸುಮಲತಾ ಸೋಲುವ ಭಯ, ಹೆದರಿಕೆಯಿಂದ ಹಿಂಬಾಗಿಲ ರಾಜಕಾರಣ ಮಾಡ್ತಿದ್ದಾರೆ ಅಂತ ಪರೋಕ್ಷವಾಗಿ ಜೆಡಿಎಸ್ಗೆ ಕುಟುಕಿದ್ರು.
ಇದೆಲ್ಲ ಏನಕ್ಕೆ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಒಬ್ವಿಯಸ್ ಆಗಿದೆ. ತುಂಬಾ ಇದರಲ್ಲಿ ಒಂದು ಹೆದರಿಕೆ, ಎಲ್ಲಿ ಸೋಲ್ತೀವೋ ಅನ್ನೋ ಒಂದು ಭಯ, ಇದೆಲ್ಲ ಇರೋದ್ರಿಂದ ಈ ರೀತಿ ಒಂದು ಬ್ಯಾಕ್ ಡೋರ್ ಪಾಲಿಟಿಕ್ಸ್ ಅಂತಾರಲ್ಲ, ಅಂದ್ರೆ ಸ್ಟ್ರೈಟ್ ಫೈಟ್ಗೆ ಶಕ್ತಿ ಇಲ್ಲ ಅಂತ ಕಾಣಿಸ್ತಾ ಇದೆ ಇದರಿಂದ. ಈ ಇದನ್ನ ಮಾಡ್ತಾರೆ ಅನ್ನೋ ಒಂದು ಸೂಚನೆ ನನಗೆ ಒಂದು ತಿಂಗಳ ಮುನ್ ಮುಂಚೆನೆ ಬೇಕಾದಷ್ಟು ಜನ ಹೇಳ್ತಾ ಇದ್ರು, ಇದೇ ಅವ್ರ ಸ್ಟ್ರಾಟಜಿ, ಇದೇ ತರ ಇರುತ್ತೆ, ನೀವು ಈ ತರ ಅದೇ ಹೆಸರಲ್ಲಿ ಅವರ ಅಭ್ಯರ್ಥಿ ಹೆಸರಲ್ಲಿ ಒಂದಷ್ಟು ಹಾಕಿ ಅಂತ. ನಾನು ಬೇಡ ಅಂದೆ.
ತಿರುಗೇಟು ನಂಬರ್ ತ್ರೀ, ದುಡ್ಡು ತಗೊಳ್ಳಿ, ಮಜಾ ಮಾಡಿ, ವೋಟ್ ಮಾತ್ರ ನನಗೆ ಹಾಕಿ. ಇನ್ನು ಮೈತ್ರಿಕೂಟದ ಅಭ್ಯರ್ಥಿ ನಿಖಿಲ್ ಕುಮಾರ್ ನಾಮಪತ್ರ ಸಲ್ಲಿಸಿದ ದಿನ ದುಡ್ಡು ಕೊಟ್ಟು ಜನರನ್ನ ಕರೆಸಿದ್ದಾರೆ ಅಂತ ನೇರವಾಗಿ ಕುಟುಕಿದ್ದ ಸುಮಲತಾ ಈಗ ಮತ್ತೆ ಅದೇ ವಿಚಾರವಾಗಿ ಸಿಡಿದು ನಿಂತಿದ್ದಾರೆ. ಅವರು ಹಂಚೋ ದುಡ್ಡೆಲ್ಲ ಯಾರದ್ದು? ನಾವು ನೀವೆಲ್ಲ ದುಡಿದಿರುವ ದುಡ್ಡು, ತಗೊಳ್ಳಿ, ಮಜಾ ಮಾಡಿ, ವೋಟ್ ಮಾತ್ರ ನನಗೆ ಹಾಕಿ ಅಂತ ಹೇಳಿದ್ರು.
ಏನ್ ಮಾಡ್ತಾರೆ ಅವರು? ಏನ್ ಮಾಡ್ತಾರೆ? ಇದು ಇದನ್ನು ಮಾಡ್ತಾರೆ, ಇದನ್ನು ಮಾಡ್ತಾರೆ. ಪರವಾಗಿಲ್ಲ, ಮಾಡ್ಲಿ. ಯಾರ್ ದುಡ್ಡದು? ನಾವೆಲ್ಲ ನೀವೆಲ್ಲ ದುಡ್ದು ಸಂಪಾದನೆ ಮಾಡಿರೋ ಅಕ್ರಮವಾದ ದುಡ್ಡು. ತಗೊಳ್ಳಿ, ತಗೊಳ್ಳಿ, ತಪ್ಪೇನಿಲ್ಲ, ತಗೊಳ್ಳಿ, ಮಜಾ ಮಾಡಿ, ವೋಟ್ ಮಾತ್ರ ನನಗೆ ಹಾಕಿ ಅಷ್ಟೇ. ನಾನು ಹೇಳೋದು ಅಷ್ಟೇ. ಅದೊಂದೇ ಮಾಡಿ, ಅದೊಂದೇ ಮಾಡಿ ಸಾಕು.
ಕಣದಲ್ಲಿ ಅಂಬಿ ದರ್ಶನ್ ಡೈಲಾಗ್ ಹೊಡೆದ ಅಭಿಷೇಕ್. ಇನ್ನು ಪ್ರಚಾರ ಕಣದಲ್ಲಿ ದೋಸ್ತಿಗಳ ವಿರುದ್ಧ Sumalatha Ambareesh ಗುಡುಗುತ್ತಿದ್ರೆ, ಇತ್ತ ಪುತ್ರ ಅಭಿಷೇಕ್ ಡಿಫರೆಂಟ್ ಆಗಿ ಮತಬೇಟೆ ಶುರು ಮಾಡಿದ್ದಾರೆ. ಪ್ರಚಾರ ವೇಳೆ ಅಂಬರೀಶ್ ಹಾಗೂ ಡಿ ಬಾಸ್ ಸ್ಟೈಲ್ನಲ್ಲಿ ಡೈಲಾಗ್ ಹೊಡೆದು ಮತದಾರರ ಮನ ಸೆಳೆಯುತ್ತಿದ್ದಾರೆ.
ನಾವು ಮಂಡ್ಯದವ್ರು ನಮ್ಮ ಮೇಲಿಟ್ಟಿರೋ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ಬಿಟ್ಕೊಡೋದ ಚಾನ್ಸೇ ಇಲ್ಲ. ನೋ. D boss dialogue ಬೇಕಲ್ವಾ? D boss D boss dialogue ಅಮ್ಮ ನಡೆದಿದ್ದೆ ದಾರಿ, ತಾಕತ್ತಿದ್ರೆ ಕಟ್ಟಾಕ್ರ.
ಒಟ್ನಲ್ಲಿ ಕಾವೇರಿ ಸೀಮೆಯ ಕದನ ಕಣ ಕ್ಷಣ ಕ್ಷಣಕ್ಕೂ ರಂಗೇರ್ತಿದೆ. ಮತದಾರನ ಮನ ಗೆಲ್ಲೋಕೆ ಅಭ್ಯರ್ಥಿಗಳು ಕಾದಾಡ್ತಿದ್ದಾರೆ. ಆರೋಪ ಪ್ರತ್ಯಾರೋಪಗಳ ಸುರಿಮಳೆಯೇ ಸುರಿಯುತ್ತಿದೆ. ಅಂತಿಮವಾಗಿ ಮತದಾರ ಪ್ರಭು ಯಾರತ್ತ ಒಲವು ತೋರಿಸಲಿದ್ದಾನೆ ಅನ್ನೋದು ಕುತೂಹಲ ಕೆರಳಿಸಿದೆ. Bureau report, T V nine.